Hi Chikku, good morning. ಎಲ್ಲಿ ಹೋಗ್ತಿದ್ಯಾ?
ಆಫೀಸ್.
ಆಫೀಸಾ? ಟೈ ಹಾಕೊಂಡು?
ಶು.
ಹಾಂ, ಶೂ ಹಾಕ್ಕೊಂಡಿದ್ಯಾ?
ಶು.
ವಾವ್.
ದೇಶ್.
ಹಿಂದೆ ಹೋಗು ಸ್ವಲ್ಪ. ಸ್ಕೂಲ್ಗೆ ಹೋಗ್ತೀಯಾ?
ಗೆಂಡಿ ಬತ್.
ಹಾಂ, ಏನು ಮಾಡ್ತೀಯಾ ಸ್ಕೂಲಲ್ಲಿ? ಗಿಚ್ಚ
ಎ ಬಿ ಸಿ ಡಿ ಅಂತ.
ನಿದ್ದೆ ಉಂಟು. ಬಾಯ್ ಮಾಡು. ಬಾಯ್ ಬಾಯ್.
ಬಿದ್ದು ಗಾಳಿ ಗಾಡಿ.
ಬಾಯ್ ಏನು?
ಗಾಡಿ.
ಓಕೆ ಬಿಡು, ಚಾಕಿ ಇಲ್ಲ. ಬಾಯ್ ಬಾಯ್.
ಬಾಯ್.
ಹಾಯ್ ಚಿಕ್ಕು, ಎಲ್ಲಿ ಹೋಗ್ತಿದ್ಯಾ? ಹಾಂ, ಅಣ್ಣ ಜೊತೆ ಸ್ಕೂಲು ನೋಡೋ ಉಲ್ಲಾಸ್. ಹಾಯ್ ಮಾಡು.
ಹಾಯ್.
ನೀನು ಹೋಗ್ತೀಯಾ? ಶೂ ಇಲ್ಲಿ ಇಲ್ಲಿ ನೋಡಿಲ್ಲಿ, shoe, tie, hair style. Wow. School ಹೋಗ್ತೀಯಾ? ಇಲ್ಲಿ ನೋಡಿಲ್ಲಿ, ಅಣ್ಣ ಹೋದ chikoo. ಸ್ಕೂಲ್ ಹೆಂಗೆ ಹೋಗ್ತೀಯಾ ನೀನು ಈಗಲೇ? ಸ್ಕೂಲ್ಗೆ ಸೇರಿಸಿಲ್ಲ ಏನಿಲ್ಲ. ಬಾ ಬಾ ಹೋಗೋಣ. ಆಯ್ತು ಹೋಗು ಹೋಗು ಆಯ್ತು. ಅಂಕಲ್ ಹೊಡಿತಾರೆ ಬಾ, ಆಮೇಲೆ ಹೋಗೋಣ ಬಾ ನಾವು. ಬಾಯ್ ಬಾಯ್. ಸೊ ಗೇಟು ಓಪನ್ ಮಾಡ್ತಾನೆ ನೋಡಿ ಫ್ರೆಂಡ್ಸ್ ಅದು. ಬಾರೋ ಬಾರೋ ಚಿನ್ನಿ. ಯಾರ್ದು ಕಾರ್ ಇದು? ಹಾಂ, ಪಪ್ಪದಾ? ಬಾ ಆಮೇಲೆ ಹೋಗೋಣ ಪಪ್ಪ ಹತ್ರ. ಬಾ ಬಾ. ಸರಿ ಇಲ್ಲೇ ಇರು. ಲೈಟ್ ಬರ್ತಿದೆ ಚಿಕ್ಕು, ಶೂ ಅಲ್ಲಿ ಲೈಟ್, ಟೈ. ಬಾ ಆಯ್ತು ಕುತ್ಕೋ ಬಾ. ಈ ಗಾಡಿ ಮೇಲೆ ಕುತ್ಕೋ ಬಾ. ಪಪ್ಪದಿದು ಇದು ಬಾ, ಅದು ಅಂಕಲ್ದು, ಇದು ಬಾ ಪಪ್ಪದು. ಅಯ್ಯೋ ರಾಮ, ಬೆಳ್ ಬೆಳಿಗ್ಗೆ ಒಳ್ಳೆ ಕತೆ ಇವಂದು. ಬರಬೇಕು ಬೇಗ ಬೇಗ. ಹತ್ತು ಹತ್ತು. ಹ್ಞೂ ಸ್ಟಾರ್ಟ್ ಮಾಡು. ಇಲ್ಲಿ ನೋಡಿಲಿ. ಹಾ ಏನು? ಹ್ಞೂ ಬಾ ಹೋಗೋಣ ಸಾಕು ಬಾ.
Okay, Chikoo is a good boy, very very good boy. ಹೋಗಲ್ಲ, ನಡಿ ಹೋಗೋಣ. ಯಪ್ಪ, ಸಾಹಸ ಮಾಡಿ ಮನೆ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಚಿಕ್ಕು ಇಲ್ಲಿ ಬಾ ಮಗನೇ, ಇಲ್ಲಿ ಮತ್ತೆ ಗೇಟ್ ಹತ್ರ ಹೋಗ್ತೀಯಲ್ಲ. ಇಲ್ಲ ನೋಡಿ, ಇಲ್ಲಿ ಲಿಫ್ಟ್ ಆನ್ ಮಾಡಿದೆ ನಾನು. ಬಾ, ನಡಿ ನಡಿ, ಹತ್ತು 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 ಬೇಗ, ಹತ್ತು ಹತ್ತು. ಕೊನೆಗೂ ಸಾಹಸ ಮಾಡಿ ಕರ್ಕೊಬಂದೆ ಚಿಕ್ಕುನ. ಓಕೆ, ಬಾಯ್ ಫ್ರೆಂಡ್ಸ್. ಏನು ಅನ್ನಲ್ಲ ಯಾಕೆ? ಚಾಕಿ ಕೊಡಿಸ್ತಾರೆ ನನಗೆ, ಚಾಕಿ. ಹ್ಞೂ, ಇದೆಲ್ಲ ಗಿಡಗಳು ಮುಟ್ಬಾರ್ದು, ಹೊಡಿತಾರೆ ಅವರು. ನಡಿ ನಡಿ ಒಳಗಡೆ ನಡಿ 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 ನಡಿ, ಓಡು ಓಡು. ಶೂ ಬಿಚ್ಚು, ಶೂ ಬಿಚ್ಚು, ಒಳಗಡೆ ಬಿಚ್ಚಬೇಕು. ಬಾ ಬಾ ಬಾ. ನೋಡಿ, ಶೂ ಹಾಕೊಳ್ಳೋಕ್ಕೆ ಇರೋ ಬರೋ ಶೂ ಎಲ್ಲ ತೆಗ್ದು ಹೀಗೆ ಬಿಸಾಕಿದ್ದಾನೆ. ಏನು ಮಾಡಲಿ ನಾನು? ನೋಡಿ ಎಷ್ಟು ಚಪ್ಪಲಿ ಅಂದರೆ ಇರೋ ಬರೋ ಚಪ್ಪಲಿ ಎಲ್ಲ ಬಿಸಾಕಿದ್ದಾನೆ ತೆಗ್ದು. ನೋಡಿ ಅವ್ರ ಅಪ್ಪನ ಶೂ ಇದು ಎಲ್ಲ. ಸರಿ, ಟೈ ಬಿಚ್ಚೀಗ ನೋಡಿ, ಟೈ ಬಿಚ್ಚು. ಹಾಂ, ಚಾಕಿ ಆಯ್ತು, ಕೊಡಿಸ್ತೀನಿ ಬಿಟ್ಟು ಚಾಕಿ. ಓಕೆ, ಸೊ ನೋಡಿ, ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ತೋರಿಸ್ತೀನಿ ಅಂತ. ಇದು ನಮ್ಮನೆಯ ಮುದ್ದು ಕೃಷ್ಣ, ಹಾಗೆ ಇದು ಬುದ್ಧ. ಟಿ ವಿ ಮುಂದೆ ಬುದ್ಧ ಇಟ್ಟಿದ್ದೀನಿ. ಸೊ ಇದು ಸಿಂಹ. ಹೆಂಗೆ ಮಾಡುತ್ತೆ ಸಿಂಹ? ಹಾಂ, ಎಳಿಬಾರ್ದು, ಒಂಚೂರು ಹೇಳಿದ್ರೆ ಏನಾದರೂ ಒಂದು ಮಾಡ್ತೀಯ. ನೋಡಿ, ಟಿ ವಿ ಮುಂದೆ ಇಟ್ಟು ಸದ್ಯಕ್ಕೆ ಈ ರೀತಿ ಜೋಡಿಸಿದ್ದೀನಿ. ಸೊ ಅದಾದಮೇಲೆ ಈ ವಾಲಿಗೆ ಇದನ್ನು ಹಾಕಿದ್ದೀನಿ. ಇರಿ, ಲೈಟ್ ಹಾಕಿ ತೋರಿಸ್ತೀನಿ, ಇನ್ನೂ ನಿಮಗೆ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ, ಲೈಟ್ ಹಾಕಿದ್ಮೇಲೆ ಸೊ ಸಕ್ಕತ್ತಾಗಿ ಕಾಣ್ತಿದೆ ಅಲ್ಲ. ಸೊ ಈ ಮನೆಯೇ ನನಗೆ ಈ ಚಿಕ್ಕದು ಇದು ತಂದಾಗ ನಾನು ಆ್ಯಕ್ಚುಲಿ ಏನು ಇಷ್ಟು ಸಣ್ಣ ಅಲ್ಲ, ಇಷ್ಟು ಚಿಕ್ಕ ದೊಡ್ಡದಿದೆ ಆಗುತ್ತಾ ಇಷ್ಟು ದೊಡ್ಡದು ಅಂತ ಅಂದ್ಕೊಂಡೆ. ಆಮೇಲೆ ಗೊತ್ತಾಯಿತು, ಹ್ಞೂ ನಮ್ಮ ಗೋಡೆಗೆ ಇದು ಚಿಕ್ಕದೇ ಅಂತ. ಸೊ ನೋಡಿ, ಈ ರೀತಿ ಸಕ್ಕತ್ತಾಗಿ ಕಾಣ್ತಿದೆ ಅಲ್ಲ. ನನಗಂತೂ ತುಂಬ ಇಷ್ಟ ಆಯಿತು ಅದು. ಫಿನಿಶಿಂಗ್ ಆಗಿರ್ಬೋದು ಎಲ್ಲನೂ ಸಕ್ಕತ್ತಾಗಿ ಬಂದಿದೆ. ಏ ಕೊಡ್ತೀನಿ ಇರು, ಚಾಕಿ ಚಾಕಿ ಅಂತೀಯ. ನೋಡಿ, ಇದು ಗೋಡ, ನಮ್ಮ ಮನೆ ಗೋಡ.
ಇಲ್ಲಿ ಬ್ಲೂ ಕಲರ್ ಪೇಂಟ್ಗೆ ಇದು. ಸೊ ಇದು ಸಾಯಿಬಾಬಾ ವೈಫೈ ಕನೆಕ್ಷನ್ ತೋರಿಸ್ತೀನಿ, ಶೂ ರ್ಯಾಕ್ ತೋರಿಸ್ತೀನಿ ಅಂತ ಹೇಳಿದ್ದೆ. ನೋಡಿ ಶೂ ರ್ಯಾಕ್ ಹೇಗೆ ಆಗಲೇ ಚಿಂದಿ ಚಿತ್ರಾನ್ನ ಮಾಡಿದ್ದಾರೆ. ಬರೀ ನಮ್ಮ ಮನೆಯವ್ರ ಶೂ ಇರೋದಿಲ್ಲಿ, ಎಲ್ಲ ಇವ್ ನನ್ನ ಮಗನೇ ತೆಗ್ದು ತೆಗ್ದು ಬಿಸಾಕೋದು. ಸೊ ಶೂ ರ್ಯಾಕ್ನ ಈ ರೀತಿ ಫಿಟ್ ಮಾಡಿದ್ದೀವಿ. ಆಗಲೇ ಲಾಸ್ಟು ಎಲ್ಲರಿಗೂ ಸ್ವಲ್ಪ ನನ್ನ ಪ್ರೀವಿಯಸ್ ಮೆಂಬರ್ಸ್ಗೆ ಹೇಳ್ದಂಗೆ ಫುಲ್ಲು ಬೂದಿ ಬೂದಿ ಆಗಿದೆ ಪಾತ್ರೆ ಅಂದೆ. ನೋಡಿ ಯಾವ ರೀತಿ ಕಾಣ್ತಿದ್ಯಾ ಎಲ್ಲರಿಗೂ. ಸೊ ಸಿಕ್ಕಾಪಟ್ಟೆ ವಿಡಿಯೋಲಿ ಅಷ್ಟು ಕ್ಲಾರಿಟಿ ಇಲ್ಲ. ನೋಡಿ ಈ ರೀತಿ ಎಲ್ಲ ಪಾತ್ರೆನೂ ನೋಡಿ, ದೀಪದಿಂದ ಹಿಡ್ದು. ಸೊ ನೋಡಿ ಇದಂತೂ ನೋಡಿ ಹೇಗಿದೆ, ಬೆಳ್ಳಿ ಥರನ ಇದೆ ನೋಡಿ. ಈ ಗ್ಲಾಸ್ ಇಡು chikoo ಅಲ್ಲಿ.
ವಿಜಯ.
ಇದಂತೂ ಗಂಟೆ ನೋಡಿ ಯಾವ ಕಲರ್ ತಿರುಗ್ಬಿಟ್ಟಿದೆ, ಯಾಕೆ ಹೀಗಾಯಿತು ಅಂತಲೇ ಗೊತ್ತಿಲ್ಲ. ನೋಡಿ
ಅಜ್ಜಿ ಗುಡ್ಡೆ ಗುಡ್ಡವನ್ನು
ಇಡು ಮಗ್ನೆ ಅಲ್ಲಿ. ಸೊ ಅರ್ಶಿನ ಕುಂಕುಮದ ಬಟ್ಲು, ಇದು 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 ಎಲ್ಲ ಹೀಗೆ ಆಗಿದೆ.
ಗುಡ್ಡ ಅನ್ನ ಗುಡ್ಡೆ.
ಗಂಟೆ ಅಂತೂ ನನ್ನ ಕೈಯಲ್ಲಿ ನೋಡೋಕ್ಕಾಯ್ತಲ್ಲ. ಸೊ ಇದೊಂದು ಗ್ರಾನೈಟಲ್ಲಿ ಮಾಡಿಸಿದ್ದು ನಾವು. ಸೊ ನೋಡಿದ್ರ ದೇವ್ರ ಮನೆ ಹೇಗಾಗಿದೆ ಅಂತ. ಈ ನನ್ನ ಮಗನ ಕಾಟನೂ ಜಾಸ್ತಿ ಆಗೋಗಿದೆ ನಂದು. ಸೊ ಅದಕ್ಕೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ love you all, tata, take care, bye.